Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಪಯಣದ ಜೊತೆ ಪ್ರೀತಿ. ಜೀವನವೊಂದು ಆಕಸ್ಮಿಕ ಪಯಣ. ಅಂದು ಮನೆಯಲ್ಲಿ ಅಪ್ಪ ಅಮ್ಮನ ಜೊತೆಯಲ್ಲಿ ಬಹಳ ಜೋರಾಗಿ ಮೊದಲ ಬಾರಿಗೆ ಜಗಳ ಮಾಡಿದ್ದಳು ಕನಿಕಾ. ಅವಳಿಗೆ ಮದುವೆ ಇಷ್ಟ ಇರಲಿಲ್ಲ. ಅವರು ಒಳ್ಳೆಯ ಸಂಬಂಧ ಅಂತ ಮಗಳಿಗೆ ಮದುವೆ ಫಿಕ್ಸ್ ಮಾಡಿದ್ದರು. ಅದಕ್ಕಾಗಿಯೇ ಅದನ್ನು ಶತಾಯಗತಾಯ ತಪ್ಪಿಸಬೇಕು ಅಂತ ಅವಳು ಎಂದೂ ಎದುರು ಮಾತನಾಡದ ಅಪ್ಪ ಅಮ್ಮನೊಂದಿಗೆ ಜಗಳ ಆಡಿ ಊಟ ಮಾಡದೆ ಮುನಿದು ರೂಮಿನಲ್ಲಿ ಬಾಗಿಲು ಹಾಕಿಕೊಂಡು ಕೂತು ಬಿಟ್ಟಿದ್ದಳು. ಯಾರು ಎಷ್ಟು ಹೇಳಿದರೂ ಕರೆದರೂ ಗೋಗರೆದರೂ ಕೇಳದಂತೆ ಕಿವುಡಿಯಾಗಿ ಬಿಟ್ಟಿದ್ದಳು. ಬಹಳ ಸಮಯ ಯೋಚಿಸಿದ ಅವಳು ತನ್ನ ಬಟ್ಟೆಯನ್ನು ಬದಲಿಸಿ ಪ್ಯಾಂಟ್ ಶರ್ಟ್ ಹಾಕಿಕೊಂಡು ತನ್ನ ಲಗೇಜ್ ಪ್ಯಾಕ್ ಮಾಡಿಕೊಂಡು ಮೆತ್ತಗೆ ಮನೆಯಿಂದ ಹೊರಗೆ ಬಿದ್ದಳು. ಅವಳ ಮನೆಯಿಂದ ಹತ್ತು ಕಿಲೋಮೀಟರ್ ಹೋದ ನಂತರ ಮುಖ್ಯ ರಸ್ತೆ ಸಿಗುತ್ತಿತ್ತು. ಅತ್ತ ಕಡೆಗೆ ವೇಗವಾಗಿ ಹೆಜ್ಜೆ ಹಾಕತೊಡಗಿದ್ದಳು ಅವಳು. ಊರಿನವರು ಯಾರಾದರೂ ಸರಿ, ಈ ಸರಿ ರಾತ್ರಿಯಲ್ಲಿ ನನ್ನ ನೋಡಿದರೆ ಕಷ್ಟ, ಮತ್ತೆ ನನ್ನ ಹಿಡಿದು ಅಪ್ಪ ಅಮ್ಮನ ಮುಂದೆ ನಿಲ್ಲಿಸಿಬಿಡುತ್ತಾರೆ ಎಂದು ಸರಸರನೆ ಮುನ್ನಡೆದಳು. ಅತ್ತ ಕಡೆಯಿಂದ ಎತ್ತಿನ ಗಾಡಿಗಳು ಬರುತ್ತಿರುವುದು ತಿಳಿದುಕೊಂಡ ಅವಳು ಅವರಿಗೆ ಕಾಣದಂತೆ ಕಾಡಿನ ಹಂಚಿನ ರಸ್ತೆಯಲ್ಲಿ ನಡೆಯತೊಡಗಿದ್ದಳು. ಅಲ್ಲೇ ಹುಟ್ಟಿ ಬೆಳೆದ ಅವಳಿಗೆ ಆ ರಸ್ತೆಗಳೆಲ್ಲ ಬಹಳ ಚೆನ್ನಾಗಿ ಗೊತ್ತಿದ್ದವು. ಕೈಗೆ ಸಿಕ್ಕ ಉದುರಿದ ಮರದ ಗಟ್ಟಿಯಾದ ರೆಂಬೆಯ ತುಂಡನ್ನು ಕೈಯಲ್ಲಿ ಹಿಡಿದುಕೊಂಡು ಹೊರಟಳು ಕನಿಕಾ. ಸುಮಾರು ದೂರ ಕ್ರಮಿಸಿದಾಗ ಅಲ್ಲಿ ಯಾರೋ ಜೋರು ಜೋರಾಗಿ ಮಾತನಾಡುತ್ತಿರುವುದು ಕೇಳಿಸಿಕೊಂಡ ಕನಿಕಾ, ಯಾರಿದು ಎಂದು ಒಂದು ಕಡೆ ಮರೆಯಲ್ಲಿ ಕೂತು ನೋಡತೊಡಗಿದ್ದಳು ಅವಳು. ಆ ಹುಡುಗ ಕೈಯಲ್ಲಿ ಬಿಯರ್ ಬಾಟಲ್ ಹಿಡಿದುಕೊಂಡು, ಇದು ಎಂದೂ ಕುಡ್ದಿಲ್ಲ ನಾನು ಗೊತ್ತಾ, ಆದರೆ ನಾನು ಏನು ಮಾಡಲಿ ಹೇಳು, ನಾನು ಸಿಂಗರ್ ಆಗಬೇಕು ಅಂತ ಆಸೆ, ಆದರೆ ಅಪ್ಪ ಬಿಸ್ನೆಸ್ ಮಾಡು ಅಂತಾರೆ, ಅವರಿಗೆ ಇಲ್ಲ ಅಂತ ಹೇಳೋಕೆ ಆಗದೆ ಒದ್ದಾಡುತ್ತಿದ್ದೀನಿ. ಹೇ ದೇವರೇ, ಅವರಿಗೆ ನಾನೊಬ್ಬನೇ ಮಗ, ಹೇಗೆ ಅವರ ಆಸೆಯನ್ನು ಬೇಡ ಅಂತ ತಿರಸ್ಕಾರ ಮಾಡಲಿ, ಹೇಗೆ ಅವರಿಗೆ ನೋವು ಮಾಡಲಿ, ಅದು ನನಗೆ ಇಷ್ಟ ಇಲ್ಲ ಕಣಪ್ಪ. ದೇವರೇ, ಏನಾದರೂ ಒಂದು ದಾರಿ ತೋರಿಸಪ್ಪ, ನೀನು ಆಪದ್ಬಂಧವ ಅಂತಾರೆ ಎಲ್ಲ, ನನಗೂ ಪ್ಲೀಸ್ ಎಂದು ಮತ್ತೆ ಸುಮ್ಮನಾಗಿದ್ದ. ಮತ್ತೆ ಭಗವಂತ, ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ ಎಂದು ಆಡತೊಡಗಿದ್ದ ಅವನು. ಅವನ ಧ್ವನಿ ಜೊತೆಯಲ್ಲಿ ಹಾಡುಗಾರಿಕೆ ಎರಡೂ ಕೂಡ ಬಹಳ ಚೆನ್ನಾಗಿತ್ತು. ಅವನು ಒಳ್ಳೆಯ ಹಾಡುಗಾರ ಆಗಬಲ್ಲ ಅನಿಸಿತ್ತು ಕನಿಕಾಗೆ. ಜೊತೆಯಲ್ಲಿ ಒಮ್ಮೆ ಸಹ ಬಿಯರ್ ಕುಡಿಯದ ಶುದ್ಧ ಹುಡುಗ ಅಂದರೆ ಬಹಳ ಒಳ್ಳೆಯ ಮನಸ್ಸಿದೆ ಇವನಿಗೆ ಅಂತಾಯಿತು ತಾನೇ.
ಸರಿ, ಇವನಿಗೆ ನನ್ನಿಂದ ಏನಾದರೂ ಸಹಾಯ ಆಗುತ್ತಾ ಕೇಳೋಣ ಎಂದುಕೊಂಡಿದ್ದ ಕನಿಹಾ ಮೆತ್ತಗೆ ಅವನ ಹತ್ತಿರ ಬಂದು ನಿಂತು ಹಲೋ ಎಂದಳು. ಅಮ್ಮ ಎಂದು ಚೀರಿದ್ದ ಹುಡುಗ ಭಯದಿಂದ, ಹೇ, ಏಕೆ ಅರಚುತ್ತಿರುವೆ, ಸುಮ್ಮನಿರು ಸ್ವಲ್ಪ ಎಂದಳು. ಹಬ್ಬ, ಇಂತಹ ನೀರವ ರಾತ್ರಿಯಲ್ಲಿ ಏಕಾಂತ ಬಯಸಿ ಕೂತವನಿಗೆ ಬೆಚ್ಚಿ ಬೀಳುವಂತೆ ನೀನು ಮಾಡಿದರೆ ರಿಯಾಕ್ಷನ್ ಹೀಗೆ ಇರುತ್ತೆ ಮತ್ತೆ ಎಂದ ಅವನು ಮುನಸಿನಿಂದ ಎದೆಯ ಮೇಲೆ ಕೈಯಿಟ್ಟುಕೊಂಡು ಹೇಳಿದ ಅವನು. ಹಾಯ್, ನಾನು ಕನಿಕಾ ಎಂದಳು. ಹಲೋ ಕನಿಕಾ, ನಾನು ಆರ್ಯನ್ ಎಂದ ಅವನು. ಹಾಯ್ ಆರ್ಯನ್, ಸಿಂಗರ್ ಆಗ್ಬೇಕಾ ಎಂದಳು ಅವನಿಗೆ. ಹ್ಮ್, ಆದರೆ ಹೇಗೆ ಹೇಳ್ರಿ ಕನಿಕಾ, ನನ್ನ ಮಾತುಗಳನ್ನು ಕೇಳಿಸಿಕೊಂಡಿದ್ದೀರಿ ತಾನೇ ಎಂದ ಅವನು. ನೋ ಆರ್ಯನ್, ಕಾಲ್ ಕನಿಕಾ, ಆದರೂ ನಾನು ಹೇಳೋದು ಕೇಳು ನೀನು. ಒಮ್ಮೆ ಹೋಗಿ ನಿನ್ನ ಅಪ್ಪನ ಮುಂದೆ ನಿಂತು ಕಣ್ಣು ಮುಚ್ಚಿಕೊಂಡು ಬಡಬಡನೆ ಎಲ್ಲವನ್ನೂ ಹೇಳಿಬಿಡು ಅಷ್ಟೇ ಕಣೋ ಎಂದಳು. ಇಲ್ಲ ಕಣೆ ಕನಿ, ಆ ತರಹದ ಎಲ್ಲ ಪ್ರಯತ್ನ ಮಾಡಿ ಸೋತಿದ್ದೀನಿ. ಕಡೆಗೆ ಇವತ್ತು ಈ ಬಿಯರ್ ಎಲ್ಲ ಕುಡಿದು ಟೈಟಾಗಿ ಅಪ್ಪನ ಮುಂದೆ ಹೋಗಿ ಆ ಮತ್ತಿನಲ್ಲಾದರೂ ನಿಜ ಹೇಳಲೇಬೇಕು ಅಂತ ಇದೋ ಇಲ್ಲಿಗೆ ಬಂದೆ ಊರಿನಿಂದ ಎಂದ ಅವನು. ಲೋ ಆರ್ಯನ್, ಅಲ್ಲ ಕಣೋ, ಇಲ್ಲಿ ಟೈಟಾಗುವಂತೆ ಬಿಯರ್ ಕುಡಿತೀಯಾ ನಿಜ, ಮನೆಗೆ ಹೇಗೂ ಹೋಗ್ತೀಯಾ? ಸತ್ತು ಹೋಗ್ತೀಯಾ ಡ್ರೈವ್ ಮಾಡೋ ವೇಳೆಯಲ್ಲಿ ಅಷ್ಟೇ. ದಡ್ಡ ಕಣೋ ನೀನು ಎಂದಳು ಅವನಿಗೆ. ಹೌದು ಕಣೆ, ನೀನು ಹೇಳಿದ್ದು ಸರಿ, ಆ ತರಹದ ಯೋಚನೆ ಬರಲಿಲ್ಲ ಈ ತಲೆಗೆ ನೋಡು. ಅದ್ ಸರಿ, ಈ ಸರಿ ರಾತ್ರಿಯಲ್ಲಿ ಈ ಕಾಡಿನ ನಡುವೆ ಏನೇ ಮಾಡ್ತಿದೀಯಾ ನೀನು? ಹುಡುಗಿನೇ ತಾನೇ, ಅಥವಾ ಪ್ರೇತ, ಆತ್ಮ, ಮೋಹಿನಿ ಈ ಯಾವುದಾದರೂ ಕ್ಯಾಟಗರಿಗೆ ಸೇರಿದ್ದೀಯಾ ಏನೋ ಎಂದು ಕೇಳಿದ ಅವಳನ್ನು ಆರ್ಯನ್. ಬಂದವಳೇ ಅವನ ತಲೆಯ ಮೇಲೊಂದು ಮೊಟಕಿ, ನಾನು ಮನುಷ್ಯಳೇ ಕಣೋ, ನನಗೆ ಇಷ್ಟ ಇರದ ಮದುವೆ ಮಾಡುತ್ತೀನಿ ಅಂದರು ಮನೆಯಲ್ಲಿ. ಅದಕ್ಕಾಗಿ ಮನೆಯವರೆಲ್ಲರ ಹತ್ತಿರ ಜಗಳ ಮಾಡಿ ರಾತ್ರಿ ಎಲ್ಲರೂ ಮಲಗಿದ ನಂತರ ಎಸ್ಕೇಪ್ ಆಗಿ ಬಂದೆ. ಹೇಗೋ ಕೈಯಲ್ಲಿ ಜಾಬ್ ಇದೆ, ಒಂದು ಮೂರು ತಿಂಗಳು ಬಿಟ್ಟು ಮತ್ತೆ ಮನೆಗೆ ಹೋಗುತ್ತೀನಿ, ಆಗ ಅವರೇ ಸುಮ್ಮನಾಗುತ್ತಾರೆ ಅಷ್ಟೇ ಎಂದಳು. ಕನಿಕಾ, ಇದು ರಿಸ್ಕ್ ಅಲ್ವಾ ನೀನ್ ತಗೊಂಡಿದ್ದು ಎಂದ ಆರ್ಯನ್. ಹೌದು ಆರ್ಯನ್, ನಾನ್ ತಗೊಂಡಿರೋದು ರಿಸ್ಕ್, ಇಲ್ಲ ಅಂತ ಹೇಳುತ್ತಿಲ್ಲ. ಆದರೆ ನಮಗೆ ಇಷ್ಟವಿರದ ಬದುಕು ಬದುಕುವುದಕ್ಕಿಂತ ಇದೇ ಬಹಳ ಒಳ್ಳೆಯದು ಅಂತ ಬಹಳ ಯೋಚನೆ ಮಾಡಿದ ನಂತರ ತೆಗೆದುಕೊಂಡ ನಿರ್ಧಾರ ಇದು. ಮುಂದೆ ಬಂದಿದ್ದೀನಿ, ಮತ್ತೆ ಹಿಂತಿರುಗಿ ನೋಡಲಾರೆ ನಾನು. ಕಷ್ಟವೋ ಸುಖವೋ ಎರಡೂ ನನಗೆ ಒಪ್ಪಿಗೆ, ಏಕೆಂದರೆ ಅದು ನಾನು ಆಯ್ಕೆ ಮಾಡಿಕೊಂಡ ದಾರಿ, ನನಗೆ ಯೋಚನೆ ಇಲ್ಲ, ಅದನ್ನು ನಾನು ಇಷ್ಟಪಟ್ಟೆ ಫೇಸ್ ಮಾಡುತ್ತೀನಿ ಎಂದಳು ಆತ್ಮವಿಶ್ವಾಸದಿಂದ. ವಾವ್ ಕಣೆ, ನೀನು ಬಹಳ ಗ್ರೇಟ್ ಎಂದ ಆರ್ಯನ್. ಎಲ್ಲಿಗೆ ಹೊರಟೆ ಈಗ ಎಂದ. ನಾನು ಬೆಂಗಳೂರಿಗೆ, ಮತ್ತೆ ನೀನು ಎಂದಳು. ನಾನು ಸಹ ಅಲ್ಲಿಗೆ ಕಣೆ ಎಂದ.
ತನ್ನ ಕೈ ಚಾಚಿದಳು ಮುಂದೆ. ಬಾ ಹೋಗೋಣ ಎಂದಳು. ಮತ್ತೆ ಈ ಬಿಯರ್ ಏನ್ ಮಾಡಲಿ ಎಂದ. ಬಿಸಾಕಿ ಬಿಡೋ ಎಂದಳು. ಸರಿ ಎಂದವನು ಅದನ್ನು ಬಿಸಾಡಿದ. ಚಾಚಿದ ಅವಳ ಕೈಯಲ್ಲಿ ತನ್ನ ಕೈ ಇಟ್ಟಿದ್ದ. ಅವಳು ಅವನ ಕೈ ಹಿಡಿದು ನಡಿ ಹೋಗೋಣ ಎಂದು ಅವನ ಕೈ ಬಿಗಿಯಾಗಿ ಹಿಡಿದು ಹೊರಟಳು. ಅವರು ಅಷ್ಟು ದೂರ ಹೋದಾಗ ರೈಲಿನ ಹಳಿಗಳು ಕಂಡವು ಅವರಿಗೆ. ಅದರ ಮಧ್ಯೆ ನಡೆಯುತ್ತಾ ಹೋದರು. ಕನಿಕಾ, ಈ ಕಾಡಿನ ನಡುವೆ ಈ ರೈಲು ಹಳಿ ಉಪಯೋಗಿಸುತ್ತಿಲ್ವಾ ಎಂದು ಕೇಳಿದ ಅವನು. ಇದು ಹಳೆಯ ರೈಲು ಕಂಬಿಗಳು ಕಣೋ, ಈಗ ಹೊಸ ಕಂಬಿಗಳಾಗಿವೆ, ಅಲ್ಲಿಂದ ರೈಲು ಓಡಾಡುತ್ತದೆ. ಇದು ಹಳೆಯದು ಹಾಗೆ ಉಳಿದಿದೆ. ನಮ್ಮೂರಿಗೂ ಸಹ ಒಂದು ಸಮಯದಲ್ಲಿ ರೈಲಿತ್ತು ಎಂಬ ನೆನಪು ತಂದುಕೊಡಲು ಎಂದು ಹೀಗೆ ಮಾತನಾಡುತ್ತಾ ಇಬ್ಬರು ಮುಖ್ಯ ರಸ್ತೆಯ ಹತ್ತಿರ ಬಂದು ನಿಂತರು. ಸ್ವಲ್ಪ ಹೊತ್ತಿನಲ್ಲಿ ಬಸ್ ಬಂತು. ಕೈ ಮಾಡಿದಾಗ ನಿಲ್ಲಿಸಿದ್ದ ಡ್ರೈವರ್. ಇಬ್ಬರು ಒಳಗೆ ಏರಿ ಕೂತರು. ಆರ್ಯನ್ನ ಕೈ ಹಿಡಿದಿದ್ದ ಕನಿಕಾ ಅವನ ಭುಜಕ್ಕೊರಗಿ ನಿದ್ರೆಗೆ ಜಾರಿದ್ದಳು. ಅವಳ ತಲೆಯ ಮೇಲೆ ತನ್ನ ಮುಖವಿಟ್ಟು ಅವನೂ ಸಹ ನಿದ್ರೆಗೆ ಹೋದ. ಬೆಳಗ್ಗೆ ಬೆಂಗಳೂರು ತಲುಪಿದಾಗ ಇಳಿದ ಕನಿಕಾ, ಆಲ್ the best ಕಣೋ ಆರ್ಯನ್, ನಿನ್ನ ಇಷ್ಟದ ಜೀವನ ಮಾಡು, ಒತ್ತಾಯಕ್ಕೆ ಮನೆಯಬೇಡ ಎಂದು ಹೇಳಿ ಬಾಯ್ ಎಂದು ಹೊರಟಳು ಕನಿಕಾ. ಅವನು ಬಾಯ್ ಕಣೆ ಕನಿ ಎಂದಿದ್ದ. ಅವಳ ಬೆನ್ನ ಹಿಂದೆಯೇ ಅವನ ನೋಟ. ಅವಳು ಮರೆಯಾದ ನಂತರ ಅಲ್ಲಿಂದ ಮನೆಯ ಕಡೆಗೆ ಹೊರಟಿದ್ದ ಅವನು. ಸುಮಾರು ಎರಡು ವರ್ಷಗಳ ನಂತರ ಕನಿಕಾ ಫ್ರೆಂಡ್ಸ್ ಎಲ್ಲ ಸೇರಿ, ಬಾರೆ ಸಿಂಗರ್ ಆರ್ಯನ್ ನೈಟ್ ಪ್ರೋಗ್ರಾಮ್ ಇದೆ, ಟಿಕೆಟ್ ಸಿಗುವುದೇ ಕಷ್ಟ, ಅಂಥದ್ರಲ್ಲಿ ನಮಗೆ ಸಿಕ್ಕಿದೆ, ಹೋಗೋಣ ಎಲ್ಲ ಎಂದಳು ರಕ್ಷಿತಾ. ಸರಿ ಹೋಗೋಣ ಎಂದಳು ಕನಿಕಾ. ಸಂಜೆಗೆ ಹೊರಡಲು ರೆಡಿಯಾಗುತ್ತಾ ಅಂತೂ ಆರ್ಯನ್ ತನ್ನ ಇಚ್ಛೆಯಂತೆ ಗಾಯನಾಗಿದ್ದಾನೆ, ಗುಡ್ ಎಂದುಕೊಂಡಿದ್ದಳು ಕನಿಕಾ. ಸಂಜೆ ಎಲ್ಲರೂ ಫಂಕ್ಷನ್ಗೆ ಹೋದರು. ಕಷ್ಟಪಟ್ಟು ಆ ಜನರ ನೂಕು ನುಗ್ಗಲಿನಲ್ಲಿ ಜಾಗ ಮಾಡಿಕೊಂಡು ಎಷ್ಟು ಸಾಧ್ಯವೋ ಅಷ್ಟು ಮುಂದೆ ಹೋಗಿ ನಿಂತರು ಎಲ್ಲ. ಕಾರ್ಯಕ್ರಮ ಆರಂಭವಾಯಿತು. Welcome all music lovers to my singing program. Our Kani music welcomes you all ಎಂದ ಆರ್ಯನ್. ತನ್ನ ಹೆಸರು ಇಟ್ಟನೇ ಆರ್ಯನ್, ಇಲ್ಲ ಅವರ ಮನೆಯಲ್ಲಿ ಬೇರೆ ಯಾರಾದರೂ ಕನಿ ಅಂತ ಇರಬಹುದು ಎಂದುಕೊಂಡಿದ್ದಳು. ಕಾರ್ಯಕ್ರಮದಲ್ಲಿ ಅವನು ಒಂದೊಂದೇ ಹಾಡು ಹಾಡಿದಂತೆ ಜನ ಹೆಚ್ಚು ಹೆಚ್ಚು ಅವನನ್ನು ಇಷ್ಟಪಟ್ಟಿದ್ದರು. ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆಯಿತು. ಎಲ್ಲರೂ ಕಾರ್ಯಕ್ರಮ ಮುಗಿಸಿಕೊಂಡು ಹೊರಟಿದ್ದರು. ಎಲ್ಲರೂ ಆರ್ಯನ್ ನೈಟ್ಸ್ ಬಹಳ ಎಂಜಾಯ್ ಮಾಡಿದ್ದರು. ಅಂದು ಅವಳ ಆಫೀಸ್ ವಾತಾವರಣದಲ್ಲಿ ಏನೋ ಸಂಭ್ರಮ ತುಂಬಿದಂತೆ ಅನ್ನಿಸಿತ್ತು ಕನಿಗೆ. ಯಾರೋ ಗೆಸ್ಟ್ ಅಥವಾ ಕ್ಲೈಂಟ್ಸ್ ಬರುತ್ತಿರಬೇಕು ಅಂತ ಅಂದುಕೊಂಡು ಫ್ರೆಂಡ್ಸ್ ಜೊತೆಯಲ್ಲಿ ನಿಂತಿದ್ದಳು ಕನಿ. ಕಾಫಿ ಬ್ರೇಕ್ನಲ್ಲಿ ಕಾಫಿಯ ಮಗ್ಗಿಡಿದು ಫ್ರೆಂಡ್ಸ್ ಎಲ್ಲ ನಿನ್ನೆಯ ಕಾರ್ಯಕ್ರಮದ ಬಗ್ಗೆ ಮಾತನಾಡುತ್ತಿದ್ದಾಗ ಅವಳು ಮೌನವಾಗಿ ಆಲಿಸುತ್ತಾ ನಿಂತಿದ್ದಳು. ಇದ್ದಕ್ಕಿದ್ದಂತೆ ಎಲ್ಲರೂ ಮೆಲುಧ್ವನಿಯಲ್ಲಿ ಮಾತನಾಡಲು ಆರಂಭಿಸಿದ್ದರು. ತನ್ನದೇ ಆಲೋಚನೆಯಲ್ಲಿ ಇದ್ದ ಕನಿಕಾ ಅದನ್ನು ಗಮನಿಸಿ ಇರಲಿಲ್ಲ.
ಹೊರಗೆ ಗಾಜಿನ ಗೋಡೆಯಿಂದ ಹೊರಗೆ ಕಾಣುತ್ತಿದ್ದ ದೃಶ್ಯಗಳನ್ನು ನೋಡುತ್ತಾ ಕಾಫಿಯನ್ನು ಕುಡಿಯುತ್ತಾ ನಿಂತಿದ್ದಳು ಅವಳು. ಇದ್ದಕ್ಕಿದ್ದಂತೆ ಅವಳ ಕೈಯನ್ನು ಯಾರೋ ಬಿಗಿಯಾಗಿ ಹಿಡಿದುಕೊಂಡಂತೆ ಅನ್ನಿಸಿತ್ತು. ಆರ್ಯನ್ ಎಂದಳು. ಕನಿ ಎಂದಿದ್ದ ಅವನು. ಲೋ, ನಿನಗೇಗ ಗೊತ್ತಾಯಿತು ನನ್ನ ಬಗ್ಗೆ ಎಂದಳು ಅಚ್ಚರಿಯಿಂದ. ನಿನ್ನೆ ನನ್ನ ಪ್ರೋಗ್ರಾಮ್ದು ವಿಡಿಯೋ ನೋಡುತ್ತಿದ್ದೆ ಕಣೆ. ಆಗ ನಿನ್ನ ಅಲ್ಲಿ ನೋಡಿ ಅದೆಷ್ಟು ಖುಷಿ ಆಯಿತು ಗೊತ್ತೇನೆ. ನನ್ನ ಮ್ಯಾನೇಜರ್ಗೆ ಹೇಳಿದೆ, ಅವನು ನಿನ್ನ ಬಗ್ಗೆ ತಿಳಿದುಕೊಂಡು ನನಗೆ ಹೇಳಿದ ನೋಡು, ನಿನ್ನ ಮುಂದೆ ಹಾಜರಾಗಿದ್ದೀನಿ ಕಣೆ ಎಂದ. ಅವಳು ಅವನನ್ನು ನೋಡುತ್ತಲೇ ಇದ್ದಳು. ಅವನು ಅವಳನ್ನು ಅಂತೆಯೇ ನೋಡಿದ್ದ. ಲೋ, ಬಾರೋ ಕಾಫಿ ಕುಡಿಯೋಣ ಎಂದು ಕರೆದುಕೊಂಡು ಹೋದಳು ಕೌಂಟರ್ ಹತ್ತಿರ. ಇವನಿಗೆ ಒಂದು medium strong coffee with cream ಕೊಡಿ ಎಂದಳು. ಬಾರ್ ಅಟೆಂಡರ್ ಓಕೆ ಮೇಡಮ್ ಎಂದ. ಕನಿಕಾ, ನನ್ನ ಕಾಫಿಯ ಬಗ್ಗೆ ಈಗಲೂ ನೆನಪಿದೆ ಅಲ್ವಾ ನಿನಗೆ ಎಂದ ಅವನು. ಹ್ಞೂ ಕಣೋ ಎಂದಳು. ಮೇಡಮ್ ಕಾಫಿ ಎಂದ. ಹ್ಞೂ ಕೊಡಪ್ಪ ಎಂದು ತೆಗೆದುಕೊಂಡು, ಲೋ ತಗೋ ನಿನ್ನ ಕಾಫಿ ಎಂದು ತೆಗೆದುಕೊಂಡು ಹೋದಳು ಅವಳು. ಅದರ ವಾಸನೆ ನೋಡಿ ಹ್ಞೂ ಎಂದಳು ಕನಿ. ಹೇ ಕನಿಕಾ, ಅದು ನನ್ನ ಕಾಫಿ ಕೊಡು ಈ ಕಡೆಗೆ ಎಂದ. ಹ್ಞೂ ಬಾ ಎಂದು ಅಲ್ಲಿಟ್ಟಳು. ಕೂತು ಕುಡಿಯುವ ಮೊದಲು ಅವಳ ಕೈ ಹಿಡಿದುಕೊಂಡಿದ್ದ ಆರ್ಯನ್ ಕಾಫಿ ಕುಡಿದ ನಂತರ ಅದರಲ್ಲಿದ್ದ ಕ್ರೀಮ್ ಅವಳ ಮೂಗಿಗೆ ಹಚ್ಚಿದ. ಲೋ ನಿನ್ನ ಎಂದು ಅಟ್ಟಿಸಿಕೊಂಡು ಹೋಗಿದ್ದಳು. ಸಾಕಾಗಿ ಉಫ್ ಎಂದಾಗ ಅವನೇ ಅವಳ ಬಳಿಗೆ ಬಂದವನು, ಸಾರಿ ಕಣೆ, ತಗೋ ನೀರು ಕುಡಿ ಎಂದು ಕೊಟ್ಟ ಅವಳಿಗೆ. ಕುಡಿದವಳ ಕೈ ಹಿಡಿದು ತನ್ನ ಹತ್ತಿರ ಎಳೆದುಕೊಂಡಿದ್ದ ಅವನು ಅವಳ ಬಾಯಿ ಒರೆಸಿ ಅವಳನ್ನು ಬಿಟ್ಟು, this song for you my dear Kani ಎಂದು ಆಡತೊಡಗಿದ್ದ ಆರ್ಯನ್. ಸಖಿಯ ಹೋ ಗೆಳೆಯ, ಇಳಿಯ ಮೇಲಿನ ಮಳೆಯ ಹನಿಯಂತೆ, ಮುಂಜಾವಿನ ಮೊಬ್ಬಿನಂತೆ ನೀನು, ತಂಗಾಳಿಯ ತಂಪೆ ನೀನು, ಇರುಳ ಕಂಪಿನ ಪಾರಿಜಾತವೋ ಅಂದದ ಸಿರಿಮಲ್ಲೆಯೇ, ನೀ ಮಾತಿನ ಜಾದು ಕಲಿತವಳೆ, ನನ್ನನ್ನು ಮರುಳು ಮಾಡಿದವಳೇ ನೀ, ಕೈಯ ಹಿಡಿದು ನಾನಿರುವೆ ಬಾ, ಮುಂದಿರುವ ಸೊಗಸನ್ನು ನೋಡು, ಭಾವಕ್ಕೆ ಅಕ್ಷರವನ್ನು ತುಂಬು ಬಾ, ಕವಿತೆಯ ಗುಚ್ಛವ ಪಡೆಯುವ ಬಾ, ಸಖಿಯ ಹೋ ಗೆಳೆಯ ಎಂದು ಹಾಡಿದ. ಹಾಡನ್ನು ಕೇಳಿ ಸಂತಸದಿಂದ ಚಪ್ಪಾಳೆ ತಟ್ಟಿ ಚಿಕ್ಕ ಮಗುವಿನಂತೆ ನೆಗೆಯುತ್ತಿದ್ದವಳ ಹತ್ತಿರ ಬಂದವನು ಅವಳನ್ನು ಬಾಚಿ ಅಪ್ಪಿಕೊಂಡಿದ್ದ ಅವನು. ಅವಳ ತೋಳಿನೊಳಗೆ ಇದ್ದ ಅವಳು ಅವನನ್ನು ಅಪ್ಪಿಕೊಂಡಿದ್ದಳು. ಇಬ್ಬರೂ ಹಾಗೆ ಡ್ಯಾನ್ಸ್ ಮಾಡುತ್ತಾ ಇರುವಾಗಲೇ, thanks ಕಣೆ ಕನಿ, ನೀನು ಕೊಟ್ಟ ಧೈರ್ಯದಿಂದ ಅಪ್ಪನ ಮುಂದೆ ನಿಂತು ನನ್ನ ಭಾವನೆ ಹೇಳಿಕೊಂಡ್ಬಿಟ್ಟೆ. ಆಯಿತು, ಹಾಡು ಜೊತೆಯಲ್ಲಿ ಆಗಾಗ ಕಂಪನಿಯ ಬಳಿಯೂ ಬಂದು ಹೋಗುತ್ತಿರೋ ಎಂದು ತಮ್ಮ ಒಪ್ಪಿಗೆ ಕೊಟ್ಟರು. ಆಗ ನಿನ್ನ ನೆನಪಿರಲಿ ಅಂತ ನಿನ್ನ ಹೆಸರಿನಲ್ಲಿಯೇ ಬ್ಯಾಂಡ್ ಆರಂಭಿಸಿದೆ ಕಣೆ. ನನ್ನ ಮೋಟಿವೇಟ್ ಮಾಡಿದ್ದಕ್ಕೆ ಏನು ಕೊಟ್ಟರೂ ಕಡಿಮೆ ಕಣೆ ನಿನಗೆ ಎಂದ ಆರ್ಯನ್. ಮತ್ತೆ ನಿನ್ನ ಕತೆ ಏನೇ ಆಯಿತು ಎಂದು ಕೇಳಿದ.
ಅಂದು ನಿನ್ನ ಜೊತೆಯಲ್ಲಿ ಬಂದ ನಂತರ ಮತ್ತೆ ಮೂರು ತಿಂಗಳು ಬಿಟ್ಟು ಮನೆಗೆ ಹೋದೆ. ಅವರಿಗೂ ಅಷ್ಟೊತ್ತಿಗೆ ತಮ್ಮ ತಪ್ಪಿನ ಅರಿವಾಗಿತ್ತು ನೋಡು. ನನ್ನ ನಿರ್ಧಾರ ಸರಿ ಅಂತ ಒಪ್ಪಿದರು. ಮತ್ತೆ ನಿನಗೆ ಇಷ್ಟ ಬಂದಾಗ ಮದುವೆ ಆಗು ಅಂತ ಹೇಳಿದರು ಕಣೋ. I am so happy ಎಂದಳು ಕನಿಕಾ. ವಾವ್ ಕಣೆ, ನೀನು ಬಹಳ ಗ್ರೇಟ್ ಕಣೆ ಎಂದವನು. ಮತ್ತೆ ಆರ್ಯನ್, ಕನಿ, ಒಂದು ಮಾತು ಹೇಳಬೇಕಿತ್ತು ಕಣೆ ನಿನ್ನ ಹತ್ತಿರ ಎಂದ. ಏನು ಅದು ಹೇಳು, ನನ್ನ ಹತ್ತಿರ ಏನು ಸಂಕೋಚ ನಿನಗೆ? ನಮ್ಮ ಫ್ರೆಂಡ್ಶಿಪ್ ಕಡಿಮೆ ಸಮಯದ್ದೇ ಆಗಿರಬಹುದು, ಆದರೂ ಸಹ ಹತ್ತಿಪ್ಪತ್ತು ವರ್ಷಗಳ ಗೆಳೆತನದ ಆಳ ಇದೆ. ಹೇಳು ನೀನು ಎಂದಳು ಕನಿ ಮತ್ತೆ ಅವನಿಗೆ. ಹ್ಞೂ ಕಣೆ ಎಂದವನು ತನ್ನೆದೆಗೆ ಹೊರಗಿದ್ದವಳ ಮುಖ ಹಿಡಿದು ಮೇಲೆತ್ತಿ, ಅಂದು ಆ ಕಾಡಿನ ನಡುವಿನ ರೈಲು ಹಳಿಯನ್ನು ಜೊತೆಯಾಗಿ ಕೈ ಹಿಡಿದು ಇಬ್ಬರು ನಡೆದು ಹೋದದ್ದು ಈಗ ನಡೆದಿದೆಯೇನೋ ಎಂಬಷ್ಟು ತಾಜಾ ಆಗಿದೆ ನನಗೆ. ಅಂದು ಏನೂ ಅನಿಸದ ಆ ಕೈಗಳ ಬಂಧನ ಆಮೇಲೆ ಆಮೇಲೆ ಜೀವನ ಪೂರ್ತಿ ಬೇಕು ಅನಿಸಿತು ನನಗೆ. ಈ ನನ್ನ ಕೈ ಹಿಡಿದು ನನ್ನ ಜೊತೆಯಲ್ಲಿ ಕಡೆಯವರೆಗೂ ನಡೆಯುವೆಯಾ ಕನಿ ಎಂದು ಕೇಳಿದ ಆರ್ಯನ್. ಹ್ಞೂ ಕಣೋ ಎಂದಳು. ಹೇ, ತಲೆ ಎತ್ತಿ ನನ್ನ ನೋಡುತ್ತಾ ಹೇಳಿ ಆ ಮಾತು ಎಂದಿದ್ದ ಆಸೆಯಿಂದ ಅವನು ಅವನ ಮಗವನ್ನು ಹಿಡಿದು, ಅಂದೇ ನಿನ್ನ ಪ್ರೀತಿಸಿಬಿಟ್ಟೆ ಕಣೋ ನಾನು, ನಿನ್ನ ಒಳ್ಳೆಯ ಮನಸ್ಸು ನನ್ನನ್ನು ನಿನ್ನತ್ತ ಸೆಳೆದಿತ್ತು. ನಂತರವೇ ನಾನು ನಿನ್ನ ಮುಂದೆ ಬಂದು ನಿಂತಿದ್ದು, ನಿನ್ನನ್ನು ನೋಡಿದ್ದು ಗೊತ್ತಾ? That day I am loving you ಕಣೋ ಆರ್ಯನ್ ಎಂದಳು. ಅವಳ ಮೊಗವನ್ನು ಹಿಡಿದವನು ಅವಳ ಕಂಗಳಲ್ಲಿ ತನಗಾಗಿ ಇದ್ದ ಪ್ರೀತಿಯನ್ನು ನೋಡಿ ಕ್ಷಣಕಾಲ ಮೈಮರೆತಿದ್ದ ಅವನು ಅವಳ ಬೆರಳಿಗೆ ಉಂಗುರ ತೊಡಿಸಿ, ಬಾ, ಅಪ್ಪ ಅಮ್ಮ ಅತ್ತೆ ಮಾವನ ಆಶೀರ್ವಾದ ಪಡೆದು ಬರೋಣ, ಮತ್ತೆ ಅದೇ ಹಳಿಗಳ ಮೇಲೆ ನಡೆಯುತ್ತಾ ನಮ್ಮ ಹಳೆಯ ನೆನಪುಗಳನ್ನು ಮತ್ತೆ ಜೀವಿಸೋಣ ಎಂದು ಅವಳ ಕೈ ಹಿಡಿದು ಕರೆದುಕೊಂಡು ಹೋದ ಆರ್ಯ. ಕನಿ ಆಫೀಸ್ನವರೆಲ್ಲ ಅವರ ಪ್ರೀತಿಯ ಪರಿಯನ್ನು ಕಂಡು ನಿಬ್ಬೆರಗಾಗಿದ್ದರು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.